ಸರ್ ಈಗ ಏನು ಡಾಕ್ಟರ್ ಸಾವಿತ್ರಿ ಅವ್ರನ್ನ ಕಳೆದುಕೊಂಡು ಚಿಕ್ಕಬಳ್ಳಾಪುರದಲ್ಲಿ ಅನೇಕರು ಈಗ ಕೂಡ ಪೇಷಂಟ್ಸು ಬರ್ತಕ್ಕಂಥವ್ರು ನನ್ನೇ ಕೂಡ ನನ್ನ ಒಬ್ಬರು ಬಂದಿದ್ದರು ನನ್ನ ಹತ್ರ ಸರ್ ನಾವು ಆ ರೋಡ್ಗೆ ಹೋಗೋದೇ ಬಿಟ್ಬಿಟ್ಟಿದ್ದೀವಿ ಅಂಥವರು ನಮಗೆ ಸಿಗೋದಿಲ್ಲ ಅಂಥವ್ರಿಗೆ ಹಿಂಗೆ ಆಗಬಾರ್ದಾಗಿತ್ತು ಇಷ್ಟು ಬೇಗ ಅವರು ನಿಮ್ಮನ್ನೆಲ್ಲ ಅಗಲಬಾರ್ದಾಗಿತ್ತು ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ ಇವತ್ತವರು ಯಾವತ್ತೂ ಅವರ ಜೀವನದಲ್ಲಿ ಸುಮಾರು ನಲವತ್ತೆರಡು ವರ್ಷಗಳ ಕಾಲರ ವೈದ್ಯಕೀಯ ಜೀವನದಲ್ಲಿ ಯಾರನ್ನು ಒಂದು ದಿವಸ ಕೂಡ ಒಂದು ಪೇಷಂಟನ್ನು ಕೂಡ ಬೈದವರಲ್ಲ ಮತ್ತು ಯಾರೇ ಪೇಷಂಟ್ಸು ಅವ್ರ ಹತ್ರ ಒಂಬತ್ತು ತಿಂಗಳು ತೋರಿಸ್ಕೊಂಡು ಡೆಲಿವರಿ ಬೇರೆ ಕಡೆ ಮಾಡಿಸ್ಕೊಂಡ್ ಸಹ ಅವ್ರು ಹೇಳ್ತಿದ್ದಿದ್ದು ಒಂದೇ ಮಾತು ಅವರು ನಾನು ಎಷ್ಟೋ ಸಾರಿ ಅವ್ರ ಹತ್ರ ಕೇಳ್ತಿದ್ದೆ ಅಲ್ಲಮ್ಮ ಹತ್ರ ತೋರಿಸಿ ಬೇರೆ ಕಡೆ ಹೋಗಿದ್ದಾರೆ ಅಂದರೆ ಅವ್ರ ಕಷ್ಟಗಳು ಏನಿತ್ತೋ ಏನೋ ಅವ್ರು ಯಾತಕ್ಕೆ ಮಾಡಿಸ್ಕೊಂಡ್ರು ಅಂತ ನಮಗೆ ಗೊತ್ತಾಗೋದಿಲ್ಲ ಅವ್ರ ಕಷ್ಟಗಳು ನೂರಾರು ಇರುತ್ತೆ ಆದರೆ ನಮ್ಮ ಹತ್ರ ಬಂದ ಮೇಲೆ ನಾವು ಅವರಿಗೆ ನಿಜವಾದ ಒಂದು ಸೇವೆ ಕೊಡೋದು ನಮ್ಮ ಧರ್ಮ ಅಂತಕ್ಕಂಥ ಮಾತನ್ನೇ ಹೇಳ್ತಾ ಇದ್ದರು ಅವರು ಯಾವಾಗಲೂ ಅವ್ರ ಜೀವನದಲ್ಲಿ ಅವರಿಗೆ ಇರ್ತಕ್ಕಂಥ ಜೀವನ ಪರ್ಯಂತ ಯಾವತ್ತೂ ಆಗಲಿ ರಾತ್ರಿ ಎರಡು ಗಂಟೆ ಆಗಲಿ ಮೂರು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ನಿದ್ದೆ ಮಾಡದ ಪೇಷಂಟ್ಸನ್ನು ಅಟೆಂಡ್ ಮಾಡ್ತಕ್ಕಂಥ ಒಬ್ಬ ವೈದ್ಯರಾಗಿದ್ದರು ಅಂಥವ್ರನ್ನ ನಾವು ಕೂಡ ನಮ್ಮ ಜೀವನದಲ್ಲಿ ಕಳ್ಕೊಂಡು ಇವತ್ತು ನೋವನ್ನು ಅನುಭವಿಸ್ತಾ ಇದ್ದೀವಿ ಇವತ್ತು ಅನೇಕರು ಬಂದು ಆ ವಿಚಾರದಲ್ಲಿ ಅವರಿಗೆ ಇವತ್ತು ಅವರ ಪುಣ್ಯಸ್ಮರಣೆ ದಿನ ಸಹ ಅನೇಕ ಗಣ್ಯರು ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ ಎಲ್ಲ ಡಾಕ್ಟ್ರುಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬೆಂಗಳೂರಿಂದ ಎಲ್ಲರೂ ಸಹ ಬಂದು ಅವರ ಬಗ್ಗೆ ಅವರ ಬಗ್ಗೆ ಹೇಳ್ತಾ ಮತ್ತು ಅವರನ್ನು ಸ್ಮರಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ಇಚ್ಛೆ ಮಾಡಿ ಅವರು ಖ್ಯಾತ ಪ್ರಸುತಿ ತಜ್ಞೆ ಕೂಡ ಆಗಿದ್ರು ಬಡವರಿಗೆ ಉಚಿತವಾಗಿ ಕೂಡ ಡೆಲಿವರಿ ಮಾಡುವಂಥ ನಿದರ್ಶನಗಳು ಕೂಡ ಇದೆ ಆಗುವ ಸಂದರ್ಭದಲ್ಲಿ ನಾರ್ಮಲ್ ಡಿಲಿವರನ್ನ ಮಾಡಿ ಮಾನವೀಯತೆಯನ್ನು ಮೆರೆದಿದ್ದಾರೆ ಅವರು ಅವರಿಗೆ ಅವರ ಕುಟುಂಬಕ್ಕೆ ಒಂದು ಉತ್ತಮ ರೀತಿಯಲ್ಲಿ ಸ್ಪಂದನೆ ಕೊಟ್ಟು ಅವ್ರ ಜೀವನಕ್ಕೆ ಬೆಳಗಾಕುವಂತ ಕೆಲಸ ಮಾಡಿದರೆ ಏನು ಹೇಳ್ತೀರಿ ಅವರ ಸೇವೆಯನ್ನು ಸ್ಮರಿಸೋದಾದ್ರೆ ಅವರ ಸೇವೆಯನ್ನು ಸ್ಮರಿಸಬೇಕಾದ್ರೆ ಹೇಳಬೇಕು ಅಂದರೆ ಅವರು ಅನೇಕರಿಗೆ ಸಾರಿ ಏನು ಸಿಝ್ರೀನ್ ನೀವು ಹೇಳ್ದಂಗೆ ಸಿಝ್ರೀನ್ ಆದಾಗ ಅವರು ಸಿಝರೀನ್ ಮಾಡಿದಾಗ ಕೂಡ ಅನೇಕ ಸಾರಿ ಬಂದು ಅವ್ರು ಡಿಸ್ಚಾರ್ಜ್ ಆದಮೇಲೆ ಕೂಡ ಹೋಗದೇ ಇದ್ದರೆ ಹಾಸ್ಪಿಟ್ಲಲ್ಲಿ ಯಾಕೆ ಅಂತ ಕೇಳ್ತಾ ಇದ್ದರು ಅವರು ಇಲ್ಲ ಮೇಡಮ್ ನಮ್ಮ ಹತ್ರ ದುಡ್ಡಿಲ್ಲ ನನ್ನ ತಾಳಿ ತೊಗೊಂಡೋಗಿ ಇಡಬೇಕು ಅಂದರೆ ಅವ್ರು ನನ್ನ ಹತ್ರ ಮತ್ತೆ ಬಂದು ರೀ ಅವ್ರ ಹತ್ರ ದುಡ್ಡಿಲ್ವಂತೆ ಪೂರ್ತಿ ಫ್ರೀ ಮಾಡಿ ಕಳಿಸಿದ್ವಿ ಎಷ್ಟಾದರೆ ಅಷ್ಟು ಕೊಡಿ ಅಂತ ಅವ್ರನ್ನೇ ಕೇಳ್ತಿದ್ರು ಈಗ ಸಿಜರಿನ್ ಆದಮೇಲೆ ನಾವು ಬಡವರು ಅಂದರೆ ನಿಮ್ಗೆ ಎಷ್ಟು ಕಟ್ಟೋಕ್ಕಾಗುತ್ತೆ ಅಷ್ಟನ್ನು ಕಟ್ಟು ಹೋಗಿ ಅಂತಕ್ಕಂಥ ಒಂದು ಮನೋಭಾವನೆಯಿಂದ ಅವರು ಮೆರೆದಿದ್ದಾರೆ ನಿಜವಾಗ್ಲು ಅದು ಸ್ಮರಣೀಯವಾದದ್ದು ಅಂತ ಹೇಳುತ್ತೆ ಇವತ್ತು ನಾನು ಇಲ್ಲಿ ಏನು ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ನಲ್ಲಿ ಎಲ್ಲರಿಗೂ ಅನ್ನದಾನ ಮಾಡ್ತಕ್ಕಂಥದ್ದು ಮತ್ತೆ ಮಕ್ಕಳಿಗೆ ನ್ಯೂರೈಸಿ ಶಾಲೆಯಲ್ಲಿ ಮತ್ತೆ ಅವ್ರಿಗೂ ಸಹ ಅನ್ನದಾನ ಮತ್ತು ಒಂದು ಸ್ವೀಟನ್ನು ಅನ್ನು ಕೊಡ್ತಕ್ಕಂಥದ್ದು ಮತ್ತೆ ಮಾಡ್ತಾಯಿದ್ದೀನಿ ಇದ್ದೀನಿ ಯೇಸಾ ಕೋಟೆ ಕಾರ್ವೋ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ ನ ತಗೊಂಡ್ ಬಂದಿದೆ ಇಷ್ಟು ದಿನ ಐದುವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ ಈಗ ಬರೀ ಐದು ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ ನಮ್ಮ ಅಡ್ರೆಸ್ ಬಂದು ಬಿ ಬಿ ರೋಡ್ ಅಪೋಲೋ ಫಾರ್ಮಸಿ ಎದುರುಗಡೆ ಇರೋ ರೋಡ್ ಅಲ್ಲಿ ಬರೋದು ಎರಡನೇ ಅಂಗಡಿ ಬರುತ್ತೆ ಒಮ್ಮೆ ಭೇಟಿ ಕೊಡಿ ಎಸಾಕೋಟೆಕ್